ಅಮಾವಾಸ್ಯೆ ಶುಕ್ರವಾರ ಪರ್ವಕಾಲ ನಾಳೆ ಒಂದು ವಿಶೇಷವಾದಂಥ ಅಮಾವಾಸ್ಯೆ ಪರ್ವಕಾಲದ ಪ್ರಯುಕ್ತ ಎಲ್ಲ ರಾಶಿಯವರ ಈ ಜಗಳ ಮನಸ್ಸ ಪರಿಹಾರವಾಗಿ ಒಂದು ಅನ್ಯೋನ್ಯತೆ ಸೃಷ್ಟಿಯಾಗಬೇಕು ಒಂದು ಐಕ್ಯ ಸೃಷ್ಟಿಯಾಗಬೇಕು ಅನ್ನೋ ದೃಷ್ಟಿಯಿಂದ ಅಮಾವಾಸ್ಯೆ ವಿಶೇಷವಾದಂತಹ ಪರಿಹಾರ ಐಕ್ಯಮತ್ಯ ಹೋಮವನ್ನು ಮಾಡ್ತಾ ಇದ್ದೇವೆ ಹಾಗೂ ಎಲ್ಲ ದೃಷ್ಟಿದೋಷ ಮಾಟ ಮಂತ್ರ ಆದಿಗಳೆಲ್ಲ ಪರಿಹಾರಕ್ಕೆ ಶುರಿನಿ ದುರ್ಗಾ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ ಸೊ ಅದರ ಬಗ್ಗೆ ಮಾತಾಡಲಿಕ್ಕೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೋಸ್ಕರವಾಗಿ ನಾನು ಲೈವ್ ಬಂದಿದ್ದೇನೆ ಬನ್ನಿ ಖಂಡಿತವಾಗಿ ಎಲ್ಲರೂ ಸಹ ಲೈವ್ ಜಾಯಿನ್ ಆಗಲಿ ನೋಟಿಫಿಕೇಶನ್ ಹೋಗಲಿ ಎಲ್ಲರೂ ಸಹ ಲೈವ್ ಜಾಯ್ನ್ ಆಗಲಿ ಹಾಗೂ ವಿಶೇಷವಾಗಿ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಕ್ಕಂತಹ ಒಂದು ವಿಚಾರವನ್ನು ಸಹ ಆರಂಭ ಮಾಡೋಣ ಲೈವ್ ಚಾಟ್ ಆನ್ ಆಗ್ತದೆ ಎಲ್ಲರೂ ಸಹ ಪ್ರತಿಯೊಬ್ಬರೂ ಸಹ ನಿಮ್ಮ ನಿಮ್ಮ ಪ್ರಶ್ನೆಗಳೇನಿದೆ ಖಂಡಿತವಾಗಿ ಕಮೆಂಟ್ ಮಾಡಿ ಖಂಡಿತವಾಗಿ ನೋಡೋಣ ನಿಮ್ಮ ಪ್ರಶ್ನೆಗಳಿಗೆ ಖಂಡಿತವಾಗಿ ಉತ್ತರ ಕೊಡೋಣ ಪ್ರಯತ್ನ ಮಾಡೋಣ ಉತ್ತರ ಕೊಡೋಕ್ಕೆ ನಿಮ್ಮ ಏನು ಪ್ರಶ್ನೆ ಇದೆ ಏನು ಅದಕ್ಕೆ ಇದು ಅನ್ನುವಂಥದ್ದು ನೋಡೋಣ ಬನ್ನಿ ನಾಳೆ ಒಂದು ಬಹಳ ವಿಶೇಷವಾದ ಪರ್ವಂದರೆ ಶುಕ್ರವಾರ ಏನಿದೆಯಲ್ಲ ನಾಳೆಯ ದಿವಸ ಬಹಳ ವಿಶೇಷ ನಾಳೆಯ ಈ ಒಂದು ಪರ್ವಕಾಲದಂದು ಪೂರ್ಣ ತಿಥಿಯಂದು ನಮ್ಮ ಒಂದು ಯಾಗಶಾಲೆಯಲ್ಲಿ ಬಹಳ ಪ್ರಮುಖವಾಗಿ ನಿಮ್ಮೆಲ್ಲರ ಸಮಸ್ಯೆಗಳ ಪರಿಹಾರಕ್ಕೋಸ್ಕರವಾಗಿಯೇ ಹೋಮಗಳನ್ನು ಮಾಡ್ತಾ ಇದ್ದೇವೆ ಅದರಲ್ಲೂ ಶೂಲಿನಿ ದುರ್ಗಾ ಹೋಮ ಐಕ್ಯಮತ್ಯ ಹೋಮ ವಿಶೇಷವಾಗಿ ಮಾಡ್ತಾ ಇದ್ದೇವೆ ಸ್ವಯಂವರ ಪಾರ್ವತಿ ಹೋಮವೂ ಸಹ ಅದರಲ್ಲಿ ಸೇರ್ಲಿದೆ ಸೊ ಅದ್ರಿಂದ ಗುರುಶಾಂತಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳು ಇರುತ್ತದೆ ಬೆಳಗ್ಗೆ ಆರು ನಾನೇ ಖುದ್ದು ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೀನಿ ಕೊಡ್ತೀರಾ ಸ್ಕ್ರೀನ್ ಮೇಲೆ ಕಾಣಿಸ್ತಾ ವಿವರಗಳನ್ನ ವಾಟ್ಸ್ಆಪ್ ಮಾಡ್ಕೊಳ್ಳಿ ದಯವಿಟ್ಟು ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ ಏನೇನು ಪ್ರಶ್ನೆಗಳಿದೆ ಖಂಡಿತವಾಗಿ ಈಗ ನೀವು ನಿಮ್ಮ ಪ್ರಶ್ನೆ ಕಮೆಂಟ್ಸ್ನಲ್ಲಿ ಪ್ರಶ್ನೆಗಳೇನಿದೆ ನೀವು ಕಮೆಂಟ್ಸ್ ಅಲ್ಲಿ ಹಾಕಿದ್ರೆ ನಾನು ಪ್ರತಿಯೊಬ್ಬರ ಕಮೆಂಟ್ಸ್ನ ಓದಲಿಕ್ಕೆ ಪ್ರಯತ್ನ ಮಾಡ್ತೇನೆ ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ಲಿಕ್ಕೆ ನೋಡ್ತೇನೆ ಬಟ್ ಏನಪ್ಪಾ ಅಂತಂದ್ರೆ ನೀವು ಎಲ್ಲಿ ಕೆಲಸ ಮಾಡ್ತಿದ್ರೋ ಅಲ್ಲಿರಬಹುದು ಅಥವಾ ನಿಮ್ಮ ಒಂದು ಏನು ಉದ್ಯೋಗ ಮಾಡ್ತಕ್ಕಂಥ ಜಾಗ ನೀವು ಎಲ್ಲಿ ಕೆಲಸ ಮಾಡ್ತಿರೋ ಅದು ಇರಬಹುದು ಅಥವಾ ಮನೆಯಲ್ಲಿರಬಹುದು ನೀವೆಲ್ಲಿ ಬಿಸ್ನೆಸ್ ವ್ಯಾಪಾರ ಆದಿಗಳನ್ನ ಮಾಡ್ತಿರೋ ಅಲ್ಲಿರಬಹುದು ಹೀಗೆ ಅಥವಾ ನಿಮ್ಮ ಮನೆಯಲ್ಲೇ ಇರಬಹುದು ಹೆಂಡತಿ ಜೊತೆಗೆ ಗಂಡನ ಜೊತೆಗೆ ಆ ದಾಂಪತ್ಯದಲ್ಲಿ ಆ ಫ್ರೆಂಡ್ಶಿಪ್ ಮಧ್ಯದಲ್ಲೆಲ್ಲ ಈ ಜಗಳ ಮನಸ್ತಾಪಗಳು ನಿಮ್ಮ ನಿಮ್ಮ ರಾಶ್ಯಾಧಾರಿತವಾಗಿ ಜಗಳ ಮನಸ್ತಾಪಗಳು ಬರಲಿಕ್ಕೆ ಕಾರಣ ಏನು ಹಾಗೂ ಅದಕ್ಕೇನು ಪರಿಹಾರ ಅನ್ನತಕ್ಕಂಥದ್ದು ಇದೇ ಚಾನೆಲ್ನಲ್ಲಿ ವಿಡಿಯೋ ಸೆಕ್ಷನ್ಗೆ ಹೋದರೆ ಸಿಗ್ತದೆ ನಿಮ್ಮ ಒಂದು ರಾಶ್ಯಾಧಾರಿತವಾಗಿ ನಿಮ್ಮ ಜಗಳ ಮನಸ್ತಾಪಗಳಿಗೆ ಕಾರಣ ಏನು ಹಾಗೂ ಒಂದು ವಿಶೇಷವಾದ ಮಂತ್ರವನ್ನ ಪ್ರತಿಯೊಬ್ಬರಿಗೂ ಸಹ ಅವರವರ ಆಧಾರಿತವಾಗಿ ಪ್ರತಿಯೊಬ್ಬರಿಗೂ ಸಹ ಕೊಟ್ಟಿದ್ದೇನೆ ವಿಡಿಯೋ ಎಂಡ್ ಅಲ್ಲಿ ಆ ಮಂತ್ರವನ್ನು ಶ್ರವಣ ಮಾಡಬೇಕು ಅಷ್ಟೇ ಕೇಳಿಸ್ಕೊಂಡ್ರೆ ಸಾಕು ಪ್ರತಿದಿನ ಆ ಜಗಳ ಮನಸ್ತಾಪಗಳು ದೂರಾಗಿ ಸ್ವಲ್ಪ ಐಕ್ಯಮತ್ಯ ಬರ್ತದೆ ಅದಕ್ಕೆ ಐಕ್ಯಮತ್ಯ ಮಂತ್ರ ಅಂತ ಕರೆಯೋದು ಅದೇ ಮಂತ್ರದಿಂದ ವಿಶೇಷವಾಗಿ ನಾವು ಹೋಮವನ್ನು ಸಹ ಮಾಡೋದ್ರಿಂದಾಗಿ ಖಂಡಿತ ಅದರ ಒಂದು ಪ್ರಭಾವ ತುಂಬಾ ಚೆನ್ನಾಗಿ ಸ್ಟ್ರಾಂಗ್ ಆಗಿ ಇರ್ತದೆ ಅನ್ನುವಂಥದ್ದು ಆಯ್ತಲ್ವಾ ಸೊ ಅದರಿಂದ ಏನಾದ್ರು ಪ್ರಶ್ನೆಗಳಿದ್ರೆ ದಯವಿಟ್ಟು ಪ್ರಶ್ನೆಗಳು ನಿಮ್ಮ ಪ್ರಶ್ನೆಗಳನ್ನ ಕೇಳಬಹುದು ಏನೇ ಪ್ರಶ್ನೆಗಳಿದ್ರೂ ಸಹ ಏನು ವಿಚಾರ ಅನ್ನತಕ್ಕಂಥದನ್ನ ಖಂಡಿತವಾಗಿ ನೋಡೋಣ ವಿಜಯ್ ಕುಮಾರ್ ಬಿ ಎಲ್ ನಮಸ್ಕಾರ ರಾಘವೇಂದ್ರ ಡಿ ನಮಸ್ಕಾರ ಅರ್ಜುನ್ ಫೈವ್ ಟು ನೈನ್ ಸೆವೆನ್ ನಮಸ್ಕಾರ ವಿಜಯ್ ಕುಮಾರ್ ಬಿ ಎಲ್ ನಮಸ್ಕಾರ ರಾಘವೇಂದ್ರ ಡಿ ನಮಸ್ಕಾರ ವೃಷಭರಾಶಿ ರೋಹಿಣಿ ನಕ್ಷತ್ರ ಪ್ರಶ್ನೆ ಏನು ಹಾಕಿಲ್ಲ ಉಪೇಂದ್ರ ತೆರಕನ ಬಿ ಮಂಜು ತರಕನ ಬಿ ಹೌಸ್ ಪರ್ಚೇಸ್ ಮಾಡಬೇಕು ಮಾಡಬಹುದಾ ಗುರುಗಳೇ ಉಪೇಂದ್ರ ಅವರೇ ನಿಮ್ಮ ರಾಶಿ ಯಾವುದು ಅಂತ ಹಾಕಿಲ್ಲ ನಿಮ್ಮ ರಾಶಿಯನ್ನು ಹಾಕಿ ನಿಮ್ಮ ಪ್ರಶ್ನೆಯನ್ನ ಕೇಳಿದ್ರೆ ನಾನು ಉತ್ತರ ಕೊಡ್ಲಿಕ್ಕೆ ಸ್ವಲ್ಪ ಅನುಕೂಲ ಆಗತ್ತೆ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ ರಾಘವೇಂದ್ರ ಅವರು ಪ್ರಶ್ನೆಯನ್ನ ಕೇಳಲಿಲ್ಲ ದಯವಿಟ್ಟು ನಿಮ್ಮ ಪ್ರಶ್ನೆಯನ್ನು ಸಹ ಕೇಳಬೇಕು ನಿಮ್ಮ ಪ್ರಶ್ನೆ ಏನು ಅನ್ನತಕ್ಕಂಥ ದಯವಿಟ್ಟು ತಿಳಿಸಿ ಪ್ರತಿಯೊಬ್ಬರಿಗೂ ಸಹ ಒಂದಿಷ್ಟು ಪ್ರಶ್ನೆಗಳಿರಬಹುದು ನಿಮ್ಮ ನಿಮ್ಮ ಪ್ರಶ್ನೆಗಳೇನಿದೆ ಅಂತ ನೋಡಿದ್ರೆ ನಾಗಪ್ಪ ಬಿರಾದರ್ ಅವರೇ ನಮಸ್ಕಾರ ಪ್ರತಿಯೊಂದು ರಾಶಿಯಲ್ಲೂ ಸಹ ಬಹಳಷ್ಟು ಜನ ನೋಡ್ತಾ ಇದ್ದೀರಿ ಬಹಳ ಸಂತೋಷ ಹಾಗೆ ನಿಮ್ಮ ಪ್ರಶ್ನೆಗಳೇನಿದೆ ಅನ್ನುವಂಥದ್ದು ಕಮೆಂಟ್ ಮಾಡಿದ್ರೆ ಖಂಡಿತವಾಗಿ ಪ್ರಶ್ನೆಯನ್ನು ನೋಡಲಿಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ ನಾನು ಓಕೆ ಕವಿತಾ ಸುರೇಶ್ ಅವರೇ ನಮಸ್ಕಾರ ಮಂಜುನಾಥ್ ಶಿರಹಟ್ಟಿ ನಮಸ್ಕಾರ ರಾಘವೇಂದ್ರ ಡಿ ಹಣಕಾಸು ಸಮಸ್ಯೆ ಆಗ್ತಾ ಇದೆ ಅಂತ ಆ ಹಣಕಾಸು ಸಮಸ್ಯೆ ರಾಘವೇಂದ್ರ ಡಿ ವೃಶ್ಚಿಕ ರಾಶಿ ವೃಶ್ಚಿಕ ರಾಶಿಯವರಿಗೆ ಧನಾಧಿಪತಿ ಆಗಿರ್ತಕ್ಕಂಥವ್ರು ಷಷ್ಠದಲ್ಲಿ ಇದ್ದಿದ್ರಿಂದ ಅಂದರೆ ಈ ಏಪ್ರಿಲ್ ತನಕ ಇರ್ತಾನೆ ಗುರು ಗುರುಗ್ರಹ ಹಣಕಾಸಿನ ಸಮಸ್ಯೆ ಇರ್ತದೆ ಈ ವರ್ಷ ಏಪ್ರಿಲ್ನಿಂದ ಆಚೆಗೆ ಸ್ವಲ್ಪ ಹಣಕಾಸಿನ ವ್ಯವ ಪರಿಹಾರ ಆಗುತ್ತೆ ವೆಯ್ಟ್ ಮಾಡಬೇಕು ಏನಾರು ದೋಷ ಮತ್ತೊಂದು ಇನ್ನೊಂದು ಅಥವಾ ಏನೋ ಜಗಳ ಮನಸ್ತಾಪಗಳಾಗಿ ವ್ಯವಹಾರಗಳಾಗ್ತಾ ಇಲ್ಲ ಅಂದರೆ ನಾಳೆ ಬೆಳಗ್ಗೆ ನಾವು ಐಕ್ಯಮತ್ಯ ಹೋಮ ಶೂಲ್ನಿ ದುರ್ಗಾ ಹೋಮವನ್ನು ಮಾಡಿ ವಿಶೇಷವಾದ ತ್ರಿಶೂಲ ಹಾಗೂ ಒಂದು ತಾಯತ್ವವನ್ನು ಕೊಡ್ತಾ ಇದ್ದೇವೆ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ ಯಾರೇ ಆಗಿರಲಿ ಈಗ ಅವಿವಾಹಿತರು ವಿವಾಹ ಆಗಬೇಕು ಅಥವಾ ಮದುವೆ ಆಗಿದೆ ಜಗಳ ಮನಸ್ತಾಪಗಳು ಜಾಸ್ತಿ ಆಗಿದೆ ನಾವು ಒಂದು ತಾಯ್ತಾ ಕೊಡ್ತಾ ಇದ್ದೀವಿ ನಾಳೆ ಸ್ವಯಂವರ ಪಾರ್ವತಿ ಹೋಮ ಐಕ್ಯಮತ್ಯ ಹೋಮ ಮಾಡಿ ಅಥವಾ ಏನೋ ಮಾಟಮಂತ್ರ ದೋಷ ಮತ್ತೊಂದು ಬಾಧೆ ಎಲ್ಲ ಜಾಸ್ತಿ ಇದೆ ಒಂದು ತ್ರಿಶೂಲವನ್ನು ಕೊಡ್ತಾ ಇದ್ದೇವೆ ಶೂಲಿನಿ ದುರ್ಗ ಹೋಮವನ್ನು ಮಾಡಿ ದೇವ್ರ ಮೇಲೆ ಇಟ್ಕೊಂಡು ಪೂಜೆ ಮಾಡ್ಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ ಬೇಕಾದ್ರೆ ಕ್ಯಾರಿ ಮಾಡಬಹುದು ಹಾಕಿಕೊಡ್ತೀನಿ ಆಯ್ತಾ ಸೊ ಅದರಿಂದ ಎಲ್ಲ ಹೋಮಗಳ ಭಸ್ಮವನ್ನ ಹಣೆಗಚ್ಕೊಂಡು ಆ ಒಂದು ತಾಯಿತವನ್ನ ಬಳ ತೋಳಿನಲ್ಲಿ ಒಂದು ಕೆಂಪು ಅಥವಾ ಕಪ್ಪು ದಾರದಲ್ಲಿ ಕುತ್ತಿಗೆಲ್ಲ ಧಾರಣೆ ಮಾಡ್ಕೊಳ್ಬಹುದು ನೀವು ಆಯ್ತಾ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ರು ಪರಿಹಾರ ಆಗಲಿ ಅಂತ ಓಕೆ ಉಪೇಂದ್ರ ಅವರೇ ಮಂಜು ಸಿಂಹರಾಶಿ ಆ ಮನೆ ತಗೋಬಹುದಾ ಅಂದ್ರೆ ಪರ್ಚೇಸಿಂಗ್ ಹೌಸ್ ಮಾಡಬಹುದೇನು ತೊಂದ್ರೆ ಇಲ್ಲ ವೈಯಕ್ತಿಕ ಜಾತಕದಲ್ಲಿ ಕುಜಾ ಶುಕ್ರ ಚೆನ್ನಾಗಿದ್ದಾನ ಅಂತ ನೋಡಿಕೊಂಡು ನಿಮಗೆ ಆ ಶುಕ್ರಾದಿತ್ಯ ಸಂಧಿ ಸಂಧಿ ಕಾಲದಲ್ಲಿ ನೀವು ಇಲ್ಲ ಅಂತಂದ್ರೆ ಖಂಡಿತವಾಗಿ ತಗೋಬಹುದು ಸೊ ಅವ್ರ ರಾಶಿಯವರು ಪ್ರತಿಯೊಬ್ಬ ರಾಶಿಯವ್ರಿಗೂ ಸಹ ನಾನು ಪ್ರತ್ಯೇಕವಾಗಿ ಈ ಜಗಳ ಮನಸ್ತಾಪಗಳು ನಿಮಗೆ ಜಾಸ್ತಿ ಆಗ್ಲಿಕ್ಕೆ ಕಾರಣ ಏನು ಅನ್ನುವಂಥದ್ದು ಹಾಕಿದ್ದೇನೆ ನಿಮ್ಮ ನಿಮ್ಮ ರಾಶಿ ಚಾನೆಲ್ ನೋಡ್ತಾ ಇದ್ರ ಮೈನ್ ಚಾನಲ್ ಅಲ್ಲಿ ನೋಡ್ತಾ ಇದ್ರೋ ವಿಡಿಯೋ ಸೆಕ್ಷನ್ ಹೋದ್ರೆ ಜಗಳ ಮನಸ್ತಾಪ ಅನ್ನುವ ಟೈಟಲ್ ನಲ್ಲಿ ನಿಮಗೆ ನಮ್ಮ ವಿಡಿಯೋ ಕಾಣ್ತದೆ ನೋಡಿ ಅದರಲ್ಲಿ ಪ್ರತಿಯೊಂದು ವಾಸ್ತು ಕಾರಣಗಳಿರಬಹುದು ದೃಷ್ಟಿದೋಷದ ಕಾರಣಗಳಿರಬಹುದು ಜಾತಕದ ಕಾರಣಗಳಿರಬಹುದು ಪ್ರತಿಯೊಂದು ಕಾರಣಗಳನ್ನು ಸಹ ನಾನು ತಿಳಿಸಿದ್ದೇನೆ ಹಾಗೂ ಅದಕ್ಕೆ ಪರಿಹಾರವನ್ನ ತಿಳಿಸಿದ್ದೇನೆ ಸೊ ಆದ್ರಿಂದ ಖಂಡಿತವಾಗಿ ನೀವು ಆ ವಿಡಿಯೋ ನೋಡಿ ಹಾಗೂ ನಾನು ಪರಿಹಾರದ ವಿಚಾರಕ್ಕೂ ಸಹ ಹೇಳ್ತಾ ಇದ್ದೇನೆ ಪರಿಹಾರದ ವಿಚಾರಗಳಿಗೂ ಸಹ ನಾನೊಂದು ಮಂತ್ರಗಳನ್ನ ಸಿಂಪಲ್ ಮಂತ್ರಗಳನ್ನು ಕೊಟ್ಟಿದ್ದೇನೆ ಆ ಮಂತ್ರಗಳನ್ನ ಕೇಳಿಸ್ಕೊಂಡ್ರೂ ಸಹ ಪರಿಹಾರ ಆಗೋ ರೀತಿಯಲ್ಲಿ ನಾನು ತಿಳಿಸಿದ್ದೇನೆ ಸೊ ಆದ್ದರಿಂದ ಎಲ್ಲದನ್ನೂ ಆ ಮಂತ್ರವನ್ನು ಕೇಳಿಸ್ಕೊಂಡ್ರೂ ಸಾಕು ಸುಮಾರು ಸಮಸ್ಯೆಗಳು ಪರಿಹಾರವಾಗ್ತದೆ ನೋಡಿ ಇಷ್ಟೆಲ್ಲ ಈಸಿ ಮಾಡಿಕೊಟ್ಟಿದ್ದೇನೆ ಕೆಲಸವನ್ನು ಸುಲಭ ಮಾಡಿಕೊಟ್ಟಿದ್ದೇನೆ ಬರೀ ಮಂತ್ರ ಶ್ರವಣ ಅಷ್ಟು ಸುಲಭ ಮಾಡಿಕೊಟ್ಟಿದ್ದೇನೆ ಆಯ್ತಲ್ವಾ ನಾಳೆಯ ಹೋಮಗಳು ಅಷ್ಟೇನೆ ನಮ್ಮದು ನಾಳೆಯ ಹೋಮಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟವ್ರಿಗೆಲ್ಲರಿಗೂ ಸಹ ಒಂದು ತಾಯ್ ತೊಗೊತೇವೆ ಕಟ್ಕೊಂಡ್ರಾಯ್ತು ಲೈವ್ ಅಲ್ಲಿ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ನಾನೇ ಸಂಕಲ್ಪ ಮಾಡ್ತೇನೆ ಸಂಕಲ್ಪ ಸೇವೆಗೆ ನಾನೇ ಲೈವ್ ಅಲ್ಲಿ ಸಂಕಲ್ಪ ಮಾಡ್ತೇನೆ ಲೈವ್ ಅಲ್ಲಿ ನಿಮಗೆ ಸಂಕಲ್ಪವನ್ನು ಹೇಳಿಕೊಡ್ತೇನೆ ನೀವು ರಿಪೀಟ್ ಮಾಡ್ಕೊಳ್ಬಹುದು ಆ ಎಲ್ಲ ಹೋಮಗಳನ್ನ ಲೈವ್ ನೋಡಬಹುದು ನೀವು ಹತ್ತುವರೆ ನಾಳೆ ಬೆಳಗ್ಗೆ ಹತ್ತುವರೆಯಿಂದ ಹೋಮ ಸ್ಟಾರ್ಟ್ ಆಗುತ್ತೆ ಲೈವ್ ಅಲ್ಲಿ ನೋಡಬಹುದು ರಾಮಪ್ಪ ಬೈ ಬೇಳೂರು ನಮಸ್ಕಾರ ಎಂ ಎಸ್ ಆರ್ ಕೆ ಜೀವನದಲ್ಲಿ ಆರ್ಥಿಕ ಸಮಸ್ಯೆ ಸ್ವಾತಿ ನಕ್ಷತ್ರ ತುಲಾರಾಶಿಯವರಿಗೆ ಈ ಪಂಚಮ ಶನಿಯಿಂದಾಗಿ ಅದೆಲ್ಲ ಸಮಸ್ಯೆಗಳಾಗ್ತಾ ಇರ್ತದೆ ಉದಯತಲ್ವಾ ಸೊ ಒಂದ್ ಸ್ವಲ್ಪ ಶನೇಶ್ವರನ ಆರಾಧನೆಯನ್ನ ಜಾಸ್ತಿ ಮಾಡಬೇಕಾಗ್ತದೆ ಶನೇಶ್ವರನ ಆರಾಧನೆಯನ್ನ ಜಾಸ್ತಿ ಮಾಡಿಕೊಂಡ್ರೆ ಆ ಸಮಸ್ಯೆ ಪರ್ಟಿಕ್ಯುಲರ್ ಆಗಿ ಕಡಿಮೆ ಆಗ್ತದೆ ಓಕೆ ಸಿಂಹರಾಶಿ ಚಾನೆಲ್ನಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡೋಣ ಸಿಂಹರಾಶಿಯಲ್ಲಿ ಯಾರ್ಯಾರು ಪ್ರಶ್ನೆ ಕೇಳ್ತಾ ಇದ್ದೀರಿ ಬಹಳ ಜನ ಕೇಳಿದ್ರಿ ಮಂಜುನಾಥುಮ್ಮಜ್ಜಿಯವರೇ ನಮಸ್ಕಾರ ಸಿಂಹ ರಾಶಿ ಹೆಂಗಿದೆ ಅಂತ ದಯವಿಟ್ಟು ಕೇಳ್ಬಿಡಿ ಉದ್ಯೋಗದ ಬಗ್ಗೆ ಹೇಳಿ ಅಂತ ದಯವಿಟ್ಟು ಹಿಂಗ್ ಕೇಳ್ಬಿಡಿ ಉದ್ಯೋಗ ಇಲ್ಲ ಸಿಗತ್ತಾ ಅಥವಾ ಉದ್ಯೋಗದಲ್ಲಿ ಇದೀನಿ ಕಷ್ಟ ಆಗ್ತಾ ಇದೆ ನಿಮ್ಮ ಪ್ರಶ್ನೆಗಳು ಇದ್ದಾಗ ನಾವು ಉತ್ತರಗಳನ್ನು ಕೊಡ್ಲಿಕ್ಕೆ ಸ್ವಲ್ಪ ಅನುಕೂಲ ಜಾಸ್ತಿ ಆಗತ್ತೆ ಅಷ್ಟೇನೆ ಓಕೆನಾ ಆನಂದ್ ಗುರುಜಿ ನೌಕರಿ ಸಮಸ್ಯೆ ಹುಟ್ಟಿದ ದಿನಾಂಕ ನೋಡಿ ಹುಟ್ಟಿದ ದಿನಾಂಕದ ಮೇಲೆ ನಾನು ನೌಕರಿ ಸಮಸ್ಯೆಯನ್ನ ಈಗ ದಿನಾಂಕದ ಮೇಲೆ ಹೇಳಲಿಕ್ಕಾಗಲ್ಲ ರಾಷ್ಟ್ರಾಧಾರಿತವಾಗಿ ದುರ್ಗಾ ಆರಾಧನೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಸಿಂಹ ಕರ್ಮಾಧಿಪತಿ ಶುಕ್ರ ಆದ್ರಿಂದ ಶುಕ್ರನ ಅಭಿಮಾನಿ ದೇವರು ದುರ್ಗಾ ಆದ್ರಿಂದ ನಾವು ನಾಳೆ ದಿವಸ ಶೂಲಿನಿ ದುರ್ಗಾ ಹೋಮ ಆ ಶೂಲಿನಿ ದುರ್ಗಾ ಹೋಮ ಲೈವ್ ಅಲ್ಲಿ ತೋರಿಸಿದ್ದೇವೆ ಶೂಲಿನಿ ದುರ್ಗಾ ದೇವಿಯನ್ನೇ ತೋರಿಸಿದ್ದೇವೆ ಒಂದು ತ್ರಿಶೂಲವನ್ನು ಅಭಿಮಂತ್ರತೆ ಮಾಡಿ ಕೊಡ್ತಾ ಇರತಕ್ಕಂಥದ್ದು ಎಲ್ಲರೂ ಸಹ ಇಟ್ಕೊಳ್ಳಿ ಮನೆಯಲ್ಲಿ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಪರಿಹಾರ ನೀಡಿ ವಿಷ್ಣು ಸಹಸ್ರನಾಮ ಕೇಳಿಸ್ಕೊಳ್ಬೇಕು ಮನೆಯಲ್ಲಿ ದೊಡ್ಡ ಸೌಂಡ್ ಆಗಿ ಕೆಡಬೇಕು ಆ ಇಲ್ಲ ಬುಧ ಶಾಂತಿ ನಾಳೆ ದಿವಸ ನಾವು ಮಾಡ್ತಾ ಇದೀವಿ ಹಣಕಾಸಿನ ಸಮಸ್ಯೆ ಪರಿಹಾರ ಅಂತ ರೂಪಾ ಹೆಲೋ ಸ್ವಾಮೀಜಿ ಹಣಕಾಸು ತೊಂದ್ರೆ ನೆಮ್ಮದಿ ಇಲ್ಲ ಆರೋಗ್ಯದಲ್ಲಿ ತೊಂದ್ರೆ ಮ್ಯಾರೇಜ್ ಆಗದೆ ನೆಕ್ಸ್ಟ್ ಬೇಬಿ ಯಾವಾಗ ಆಗುತ್ತೆ ಮ್ಯಾರೇಜ್ ಆಗಿದೆ ನೆಕ್ಸ್ಟ್ ಬೇಬಿ ಯಾವಾಗ ಆಗುತ್ತೆ ಗುರುಬಲ ಅನ್ನುವಂಥದ್ದು ಸಿಂಹರಾಶಿಯವರಿಗೆ ಏಪ್ರಿಲ್ ಮುಗಿದೋಗುತ್ತೆ ಆದ್ರೂ ಸಹ ಕರ್ಮಸ್ಥಾನಕ್ ಹೋಗ್ತಾನೆ ಆದ್ರಿಂದ ಈ ವರ್ಷ ಪ್ರಯತ್ನ ಮಾಡಿದ್ರೆ ಮುಂದಿನ ವರ್ಷ ಸಂತಾನ ಆಗತ್ತೆ ನಮ್ಮ ರಾಶಿ ತುಲಾರಾಶಿ ರೂಪಾ ತುಲಾ ಅವರಿಗೆ ಗುರುಬಲ ಮುಗ್ದೋಗುತ್ತೆ ಒಳಗಡೆ ಪ್ರಯತ್ನ ಮಾಡಬೇಕು ಸೊನಾಲಿ ನಾವಡ್ಗಿ ಹಲೋ ನಮಸ್ಕಾರ ಮಂಜುನಾಥ್ಗಿ ಗುರುಜಿ ಮದುವೆ ಫಿಕ್ಸ್ ಆಗಿದೆ ಅಂದ್ರೆ ಫಿಕ್ಸ್ ಆಗಿದೆ ಓಕೆ ಆಗಿದೆ ರೀ ಬಟ್ ದುಡ್ ಅಡ್ಜಸ್ಟ್ ಆಗ್ತಿಲ್ಲ ರೀ ಬ್ಯಾಂಕ್ ಲೋನ್ ಆಗ್ತಾ ಇಲ್ಲ ನೀವು ಬ್ಯಾಂಕಿಗೆ ಹೋಗಿ ನಾನು ಮದುವೆ ಆಗ್ತೀನಿ ಲೋನ್ ಏನಾದ್ರು ಕಾರಣಗಳು ಇರಬೇಕಾಗ್ತದೆ ಅಥವಾ ಪರ್ಸನಲ್ ಲೋನಿಗೆ ಹೋಗಬೇಕಾಗ್ತದೆ ಅವಾಗ ಮಾತ್ರ ಅಲ್ವಾ ಅದು ಶಿವಶಂಕರ್ ಅವರೇ ನಮಸ್ಕಾರ ಬೋರ್ವೆಲ್ ವರ್ಕ್ ಮಾಡಿಸೋದು ಎಷ್ಟೇ ವರ್ಕ್ ಮಾಡಿದ್ರು ಸರಿಯಾಗಿ ಅಮೌಂಟ್ ಸಿಗ್ತಾ ಇಲ್ಲ ಏನಾಗುತ್ತೆ ಶಿವಶಂಕರ್ ಅವರೇ ಅಂದ್ರೆ ಸಾಡೆ ಸಾತಿ ಇದೀರಲ್ಲ ಸೊ ಏನಾಗುತ್ತೆ ಮಕರ ರಾಶಿಯವರಿಗೆ ಅವರಿಗೆ ಸಾಡೆ ಸಾಡೆ ಶಿವಣ್ಣ ಹೊಸ ಕಾರು ತೆಗೆದುಕೊಳ್ಳಬಹುದು ಯಾವಾಗ ಒಳ್ಳೆಯದು ಕೋರ್ಟ್ ಕೇಸ್ ಇದೆ ಅದು ಎಲ್ಲದಕ್ಕೂ ಕೋರ್ಟ್ ಕೇಸ್ ಸಮಸ್ಯೆ ಪರಿಹಾರಕ್ಕೆ ನೀವು ಕರಬೇಕಾಗ್ತದೆ ಸಾಡೆ ಸಾತಿ ಕಾರ್ ತಗೋಬಹುದು ನಿಮ್ಗೆ ಕಾರ್ ತಗೊಳಕ್ಕೆ ಏಪ್ರಿಲ್ ನಿಂದ ಆಚೆಗೆ ಚತುರ್ಥಕ್ಕೆ ಚತುರ್ಥಕ್ಕೆ ಗುರು ನಿಮಗೆ ಕಾರ್ ತಗೊಳಕೆ ಸ್ವಲ್ಪ ಅನುಕೂಲ ಆಗತ್ತೆ ಅಲ್ಲಿ ತನಕ ಸ್ವಲ್ಪ ಕಷ್ಟ ಹುರ ಹುರ ಕಡ್ಲಿಯವರೇ ನಮಸ್ಕಾರ ಶರಣು ಶರಣಾರ್ಥಿ ಶ್ರೀನಿವಾಸ ಮೂರ್ತಿಯವರೇ ಸಾಲ ಬಾಧೆ ಪರಿಹಾರಕ್ಕೋಸ್ಕರ ವಿಡಿಯೋ ಮಾಡಿ ಪ್ರಸಾದವನ್ನು ಸಹ ಕೊಟ್ಟಿದ್ದೆ ಈಗ ನಿಮಗೆ ಕುಂಭರಾಶಿಯವರಿಗೆ ಸಾಲ ಜಾಸ್ತಿ ಆಗತ್ತೆ ಯಾಕಂದ್ರೆ ಷಷ್ಠ್ಯಾಧಿಪತಿ ರಾಶಿಯಲ್ಲೇ ಇರ್ತಾನೆ ಆತಿಂದನೆ ಆದ್ರಿಂದ ಶಿವಾರಾಧನೆ ಈಶ್ವರನ ಆರಾಧನೆ ಶನೇಶ್ವರನ ಆರಾಧನೆ ಕುಂಭರಾಶಿಯವ್ರು ಮಾಡಿಕೊಂಡ್ರೆ ಸಾಲಬಾಧೆ ತಕ್ಕಮಟ್ಟಿಗೆ ಕಡಿಮೆ ಆಗತ್ತೆ ಇಲ್ಲ ನಾವು ನಾಳೆ ಆ ಚಂದ್ರ ಶಾಂತಿ ಎಲ್ಲ ಮಾಡ್ತಾ ಇದ್ದೀವಿ ಸಂಕಲ್ಪ ಸೇವೆ ಬೇಕಾದ್ರೆ ಕೊಟ್ಕೊಳ್ಬೋದು ನೀವು ಯಾವುದೇ ರಾಶಿ ನಕ್ಷತ್ರ ಏನು ಬೇಕಾದಾಗಿರಲಿ ನಾಳೆ ನಮ್ದು ಒಂದು ಹೋಮಗಳಲ್ಲಿ ಸಂಕಲ್ಪ ಸೇವೆ ಕೊಟ್ಕೊಳ್ಬಹುದು ಎಲ್ಲ ರೀತಿಯ ಜಗಳ ಮನಸ್ತಾಪಗಳು ಯಾವುದೇ ರಾಶಿಯವರಾಗಿರಲಿ ನೀವು ಈ ಜಗಳ ಮನಸ್ತಾಪ ಅನ್ನತಕ್ಕಂಥದ್ದು ಪರಿಹಾರವಾಗಬೇಕು ಅನ್ನುವಂತಹ ದೃಷ್ಟಿಕೋನದಿಂದಲೇ ನಾವು ವಿಶೇಷವಾಗಿ ಹೋಮಗಳನ್ನು ಮಾಡ್ತಾ ಇರತಕ್ಕಂಥದ್ದು ಐಕ್ಯಮತ್ಯ ಹೋಮ ಅಂತಕ್ಕಂಥದ್ದು ಮಾಡ್ತಾ ಇರುವ ಮೂಲ ಉದ್ದೇಶ ಎಲ್ಲ ರೀತಿಯ ಜಗಳ ಮನಸ್ತಾಪಗಳು ಪರಿಹಾರವಾಗಬೇಕು ಯಾವುದೇ ರೀತಿಯಾದಂತಹ ಜಗಳ ಮನಸ್ತಾಪಗಳಿದ್ರು ಪರಿಹಾರವಾಗಬೇಕು ಗಂಡ ಹೆಂಡತಿ ಮಧ್ಯ ಜಗಳ ಇರಲಿ ಫ್ರೆಂಡ್ಸ್ ಮಧ್ಯ ಜಗಳ ಇರಲಿ ಆಮೇಲೆ ಅಥವಾ ನಿಮ್ಮ ಏನೋ ಸೀನಿಯರ್ ನಿಮ್ಮ ಅಥಾರಿಟೀಸ್ ನೀವು ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ಮೇಲಧಿಕಾರಿಗಳಿಗೆ ನಿಮಗೆ ಕೊಲೀಗ್ಸ್ ನಿಮ್ಮ ಕೊಲೀಗ್ಸ್ ಜೊತೆಗೆ ನಿಮ್ಗಿನ ಕೆಲ್ ಕೆಳಗಡೆ ಕೆಲಸ ಮಾಡ್ತಕ್ಕಂಥವ್ರ ಮಧ್ಯೆ ನಿಮ್ಮ ಮಧ್ಯೆ ಅವರ ಯಾರದೇ ಆಗಲಿ ಯಾವುದೇ ಆದ್ರೆ ಜಗಳ ಮನಸ್ತಾಪಗಳಿದೆ ಅಂತ ಆದರೆ ಖಂಡಿತ ಅದು ಪರಿಹಾರವಾಗಲಿ ಅಂತಲೇ ವಿಶೇಷವಾದಂತಹ ಹೋಮಗಳನ್ನು ನಾವು ಮಾಡಿಸ್ತಾ ಇರ್ತಕ್ಕಂಥದ್ದು ಆಯ್ತಲ್ವಾ ಕುಮಾರ್ ಬಿ ಎಲ್ಲೆಲ್ಲ ನಮಸ್ಕಾರ ಕಮೆಂಟ್ ಮಾಡಿ ಖಂಡಿತವಾಗಿ ಮಂಜುನಾಥ್ ಶಿರಡ್ಡಿ ಅವರೇ ನಮಸ್ಕಾರ ನಿಮ್ಮ ನಿಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರವಾಗಲಿಕ್ಕೆ ವಿಶೇಷ ಹೋಮಗಳು ಅದಕ್ಕೊಂದು ವಿಶೇಷ ಪರಿಹಾರ ಒಂದು ತ್ರಿಶೂಲ ಶೂಲಿನಿ ದುರ್ಗಾ ಹೋಮವನ್ನು ಮಾಡಿ ಪವರ್ಫುಲ್ ಆಗಿರತಕ್ಕಂತಹ ಶೂಲಿನಿ ದುರ್ಗಾ ಹೋಮವನ್ನು ಮಾಡಿ ಒಂದು ತ್ರಿಶೂಲವನ್ನು ಅಭಿಮಂತ್ರಣೆ ಮಾಡಿ ನಿಮಗೆ ಕೊಡ್ತಾ ಇರತಕ್ಕಂಥದ್ದು ಯಾಕೆ ಅಂತಂದ್ರೆ ಆ ತ್ರಿಶೂಲ ನಿಮ್ಮ ಮನೆಯಲ್ಲಿಟ್ಟಾಗ ಅಥವಾ ನಿಮ್ಮ ಆಫೀಸಲ್ಲಿ ನಿಮ್ಮ ಚೇಂಬರ್ನಲ್ಲಿ ಎಲ್ಲೇ ಆಗಲಿ ಆ ಶೂಲಿನಿ ದುರ್ಗಾ ಹೋಮ ಅಮಾವಾಸ್ಯೆ ಶುಕ್ರವಾರ ಶೂಲಿನಿ ದುರ್ಗಾ ಹೋಮ ಅದರಲ್ಲಿ ಅಭಿಮಂತ್ರಣೆವಾದ ಅಭಿಮಂತ್ರಿತವಾದಂತಹ ತ್ರಿಶೂಲ ಇದನ್ನು ಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ ಇದನ್ನು ನೀವು ತಗೊಂಡಾಗ ಏನಾಗುತ್ತೆ ಅಂದರೆ ಬಹಳ ವಿಶೇಷವಾಗಿ ಆ ದೃಷ್ಟಿದೋಷ ಮಾಟಮಂತ್ರ ಶತ್ರುಬಾಧ ಎಲ್ಲ ಪರಿಹಾರ ಆಗ್ತದೆ ನೋಡಿ ಈ ತರ ಒಂದು ವಿಶೇಷವಾದ ಬಾಕ್ಸ್ ನಲ್ಲಿ ನಾವೆಲ್ಲದನ್ನೂ ಸಹ ಆಕೆ ನಿಮಗೆ ಕೊಡ್ತಕ್ಕಂಥದ್ದು ಇದು ತುಂಬ ಚಿಕ್ಕ ಬಾಕ್ಸ್ ಇದು ತುಂಬ ಚಿಕ್ಕದಾದಂಥ ಒಂದು ಬಾಕ್ಸು ಈ ಬಾಕ್ಸ್ನಲ್ಲೇನೆ ನಾವು ಹಿಂಗೆ ಮಾಡಿ ಓಪನ್ ಮಾಡಿದ್ರೆ ನಿಮಗೆ ಇದರೊಳಗಡೆ ಒಂದು ತಾಯತ ಒಂದು ವಿಶೇಷವಾದ ಒಂದು ತಾಯತ ಹಾಗೂ ಒಂದು ತ್ರಿಶೂಲ ಇದು ಎರಡನೂ ಸಹ ನಾವು ನಿಮಗೆ ಕಳಿಸ್ಕೊಡ್ಲಿದ್ದೇವೆ ಒಂದು ತ್ರಿಶೂಲ ಹಾಗೂ ಒಂದು ತಾಯತ ಬಲದ ಬಲಗೈ ಭುಜಕ್ಕೆ ನೀವು ಕಟ್ಕೊಳ್ಳೋಕ್ಕೆ ಒಂದು ತಾಯತ ಕೆಂಪು ಅಥವಾ ದಾರದಲ್ಲಿ ನೀವು ಈ ತಾಯತವನ್ನ ಬಲಭುಜದಲ್ಲಿ ಕಟ್ಕೊಳ್ಬೋದು ಈ ಮಾಟ ಮಂತ್ರ ದೃಷ್ಟಿದೋಷ ಶತ್ರು ಬಾಧೆ ಇದೆಲ್ಲ ಪರಿಹಾರವಾಗಬೇಕು ಅಂತ ಶುಕ್ರವಾರ ಅಮಾವಾಸ್ಯೆ ಶೂಲಿನಿ ದುರ್ಗಾ ಹೋಮದಲ್ಲಿ ಅಭಿಮಂತ್ರಣೆ ಆಗಿರ್ತದೆ ಜೊತೆಗೆ ಐಕ್ಯಮತ್ಯ ಮಂತ್ರ ಐಕ್ಯಮತ್ಯ ಮಂತ್ರ ಈ ಜ ಗಂಡ ಎಂಟಿ ಜಗಳ ಮನಸ್ತಾಪ ಇರಲಿ ಸ್ನೇಹಿತರು ಪಾರ್ಟ್ನರ್ಸು ಅಥವಾ ಯಾರ ಜೊತೆ ಜಗಳ ಮನಸ್ತಾಪಗಳಿದ್ರು ಐಕ್ಯಮತ್ಯ ಮಂತ್ರದಲ್ಲಿ ಅಭಿಮಂತ್ರಿತವಾದಂತಹ ಈ ಒಂದು ವಿಶೇಷವಾದ ತಾಯಿತವನ್ನು ಕೊಟ್ಟಾಗ ಇದನ್ನ ಕಟ್ಕೊಂಡಾಗ ನಿಮ್ಮ ಜೊತೆಗೆ ಯಾರು ಜಗಳ ಮಾಡಬಾರದು ಅಥವಾ ನೀವು ಯಾರ ಜೊತೆಗೆ ಜಗಳ ಮನಸ್ತಾಪಗಳಾಗಬಾರದು ಅಂತ ಇದು ಸಹ ಅಷ್ಟೇ ಒಂದು ತ್ರಿಶೂಲವನ್ನು ಕೊಡ್ತಕ್ಕಂಥದ್ರ ಮೂಲ ಎನರ್ಜೀಸ್ ಅನ್ನತಕ್ಕಂಥದ್ದು ಪರಿಹಾರವಾಗಬೇಕು ಅನ್ನುವಂತ ಉದ್ದೇಶ ಒಂದು ವಿಶೇಷವಾಗಿ ನಿಮಗೆ ಅಭಿಮಂತನ ಮಾಡಿ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ನಾವು ನಿಮಗೆ ಕೊಡ್ತಾ ಇರ್ತಕ್ಕಂಥ ವಿಶೇಷ ಪ್ರಸಾದ ಆಯ್ತು ಬಾಕ್ಸ್ ನಲ್ಲಿ ಹಾಕಿ ಇಟ್ಕೊಡ್ತೇವೆ ಈ ಬಾಕ್ಸ್ ಎಷ್ಟು ಸಿಂಪಲ್ ನೋಡಿ ಇದನ್ನ ದಾರನ ನೀವು ಈ ತಾಯ್ತಾನ ನೀವು ಕಟ್ಕೊಂಡ್ಬಿಟ್ರಿ ಅಂತ ಅಂದ್ರೆ ಈ ತಾಯ್ತಾವನ್ನು ನೀವು ಕಟ್ಕೊಂಡ್ಬಿಟ್ರಿ ಅಂತ ಆದ್ರೆ ಈ ಬಾಕ್ಸ್ ನ ನೀವು ಹಂಗೆ ಇಟ್ಕೊಂಡ್ಬಿಡ್ಬೋದು ನೀಟಾಗಿ ಪಾಕೆಟ್ ಅಲ್ಲಿ ಇಟ್ಕೊಂಡ್ರೆ ಯಾರಿಗೇನ್ ಗೊತ್ತಾಗುತ್ತೆ ಪಾಕೆಟ್ ಅಲ್ಲಿ ಸೊ ನಿಮ್ಮ ಶತ್ರು ಬಾಧೆ ದೃಷ್ಟಿ ದೃಷ್ಟಿದೋಷಗಳಿಂದ ನಿಮಗೆ ಕಾಪಾಡಬೇಕು ಬ್ಯಾಗಲ್ಲಿ ಎಲ್ಲ ಹಾಕೊಂಡು ಹೋಗ್ಬೇಕು ಇಲ್ಲ ನೀವು ಮನೇಲಿ ಇಟ್ಕೊಂಡು ದೇವ್ರ ಮೇಲೆ ಇಟ್ಕೊಂಡು ಪೂಜೆ ಮಾಡಿದ್ರು ಸಹ ಖಂಡಿತವಾಗಿ ಪೂಜೆ ಮಾಡ್ಕೊಳ್ಬಹುದು ಅಷ್ಟು ಸಿಂಪ್ಲಿಫೈ ಮಾಡಿ ಕೊಟ್ಟಿದ್ದೇನೆ ನಾನು ಈ ಒಂದು ವಿಶೇಷವಾದಂತಹ ಪ್ರಸಾದ ನಿಮ್ಗೆ ಈ ಒಂದು ತ್ರಿಶೂಲವನ್ನ ಆಯ್ತಲ್ವಾ ಪಂಚಲೋಹ ತಾಮ್ರದಲ್ಲಿ ಮಾಡಿರ್ತಕ್ಕಂಥದ್ದು ಯಾಕೆಂದ್ರೆ ಈ ಬಂಗಾರ ಬೆಳ್ಳಿ ತಾಮ್ರ ಹಿತ್ತಾಳೆ ಈ ಒಂದು ಪಂಚಲೋಹಗಳಲ್ಲಿ ಮಾಡಿರತಕ್ಕಂಥದ್ದು ಸ್ವಲ್ಪ ವಿಶೇಷವಾದ ಶಕ್ತಿ ಇರ್ತದೆ ನಾವು ಎನರ್ಜೈಸ್ ಮಾಡಿದಾಗ ಬೇಗ ಎನರ್ಜೈಸ್ ಆಗ್ಬಿಡುತ್ತೆ ಸೊ ಆದ್ರಿಂದ ಸಂಕಲ್ಪ ಸೇವೆ ಕೊಟ್ಟಂತ ಪ್ರತಿಯೊಬ್ಬರಿಗೂ ನಾವು ಈ ತ್ರಿಶೂಲವನ್ನು ಕೊಡ್ತಾ ಇರತಕ್ಕಂಥದ್ದು ಎನರ್ಜೈಸ್ ಮಾಡಿ ಶೂಲಿನಿ ದುರ್ಗಾ ಹೋಮದಲ್ಲಿ ಸೊ ಅದರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಡಬೇಕು ಅಂದರೆ ಬೇಗ ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ಮ ವಿಳಾಸಗಳನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಸಂಕಲ್ಪ ಮಾಡ್ತೇನೆ ಎಲ್ಲಾ ಹೋಮಗಳನ್ನು ನೀವು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರುತ್ತೆ ನೆನಪಿಟ್ಕೊಳ್ಳಿ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇನೆ ಬೇಗ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಸಂಕಲ್ಪ ಸೇವೆ ಆರಂಭ ಆಗುತ್ತೆ ಅಂದ್ರೆ ಇವತ್ತು ರಾತ್ರಿ ಈಗ ಲಾಸ್ಟ್ ಟೈಮ್ ಇರ್ತಕ್ಕಂಥದ್ದು ಸೊ ಬೇಗ ಬೇಗ ವಾಟ್ಸ್ಆಪ್ ಮಾಡಬೇಕು ಕಾಲ್ ಮಾಡಿದಾಗ ಅಟೆಂಡ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬಹುದು ವಾಟ್ಸಪ್ ಮಾಡಿದ್ರೆ ತುಂಬಾ ಒಳ್ಳೇದು ಕಾಲ್ ಮಾಡಲೇಬೇಕು ಅನಿವಾರ್ಯ ಇದ್ರೆ ಖಂಡಿತವಾಗಿ ನಿಮ್ ಪ್ರಶ್ನೆ ಇದೆ ಅನಿವಾರ್ಯ ಇದೆ ಕಾಲ್ ಅಂದ್ರೆ ಮಾಡಬಹುದು ಫ್ರೀ ಇದ್ರೆ ಖಂಡಿತವಾಗಿ ಅಟೆಂಡ್ ಮಾಡ್ತಾರೆ ಕಾಲ್ನ ಕಾಲ್ ಮಾಡಿ ಅಂದ್ರೆ ನೀವು ಸಂಕಲ್ಪ ಸೇವೆ ಕೊಟ್ಟರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿಕೊಂಡ್ರೆ ಇನ್ನ ಬೆಸ್ಟ್ ಇನ್ನ ಬೆಸ್ಟ್ ಕೆಲಸ ಏನಂದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಳ್ಳಿ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಎಲ್ಲಾ ಹೋಮಗಳ ಡೀಟೇಲ್ಸ್ ಇದೆ ನಾವು ನಾಳೆ ಮಾಡ್ತಾ ಇರುವಂತಹ ಹೋಮ ಯಾವುದು ನಾಳೆ ಮಾಡ್ತಾ ಇರತಕ್ಕಂತ ಹೋಮ ಶೂಲಿನಿ ದುರ್ಗಾ ಹೋಮ ಐಕ್ಯಮತ್ಯ ಮಂತ್ರ ಹೋಮ ಸ್ವಯಂವರ ಪಾರ್ವತಿ ಹೋಮ ಗುರು ಶಾಂತಿ ಶನಿಶಾಂತಿ ಸಹಿತ ಮಹಾ ನವಗ್ರಹ ಶಾಂತಿ ಹೋಮ ಈ ಎಷ್ಟೆಲ್ಲಾ ಹೋಮಗಳನ್ನ ಮಾಡಿ ಬೆಳಗ್ಗೆ ನಿಮಗೆ ಸಂಕಲ್ಪ ಲೈವ್ ಅಲ್ಲಿ ಬೆಳಗ್ಗೆ ಆರು ಗಂಟೆದೇ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರುತ್ತೆ ಸೊ ಅದರಿಂದ ಇಂತ ಒಂದು ವಿಶೇಷವಾದಂತಹ ಹೋಮಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ಮ ವಿಳಾಸಗಳನ್ನೆಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಲೈವ್ ಅಲ್ಲಿ ನಿಮ್ಗೆ ಸಂಕಲ್ಪ ಆಗುತ್ತೆ ಎಲ್ಲಾ ಹೋಮಗಳನ್ನು ನೀವು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬಂದು ತಲುಪಲಿದೆ ಯಾವುದೇ ರೀತಿಯಾದಂತ ಪ್ರಶ್ನೆಗಳಿದ್ರೆ ನೀವು ವಾಟ್ಸಪ್ ಮಾಡ್ಕೊಳ್ಳಿ ನಿಮ್ಮ ಪ್ರಶ್ನೆಗಳಿಗೆ ಖಂಡಿತವಾಗಿ ಉತ್ತರ ಕೊಡಲಿ ಪ್ರಯತ್ನ ಮಾಡುವ ನನ್ ಕೇಳಿದ್ರೆ ನೀವು ಆರಾಮಾಗಿ ವಾಟ್ಸಪ್ ಮಾಡ್ಬಿಡಿ ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ನಕ್ಷತ್ರ ನಿಮ್ಮ ರಾಶಿ ವಿಳಾಸ ಮಾಡ್ಕೊಳ್ಳಿ ಗುರುಗಳೇ ನಮ್ಮ ಜಮೀನು ದುಡ್ಡು ಅಡ್ವಾನ್ಸ್ ಕೊಟ್ಟಿದ್ದಾರೆ ಇನ್ನು ಸ್ವಲ್ಪ ದುಡ್ಡು ಬೇಕು ಅಂತ ಕೇಳಬೇಕು ಅವರನ್ನ ಅದಕ್ಕೆ ಅವರು ಕೊಡೋ ಹಾಗೆ ಮನಸ್ಸು ಬರಬೇಕು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ ಜಗಳ ಪರಿಹಾರ ಆಗ್ಲಿ ರಾಮಪ್ಪ ವೈ ಬೇಲೂರು ನಮಸ್ಕಾರ ಅಶೋಕ್ ಆರ್ಟಿ ಅವರೇ ನಮಸ್ಕಾರ ನಾಳೆಯ ಈ ಒಂದು ವಿಶೇಷವಾದಂತಹ ಹೋಮ ಪೂಜೆಗಳಲ್ಲಿ ಸಂಕಲ್ಪ ಸೇವೆ ಕೊಡೋರು ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ಮ ವಿಳಾಸ ಎಲ್ಲೂ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ನಾಳೆ ಬೆಳಗ್ಗೆ ನಾನೇ ಖುದ್ದು ಲೈವ್ ಅಲ್ಲಿ ನಿಮ್ಮ ಹೆಸರೆಲ್ಲ ಸಂಕಲ್ಪ ಮಾಡ್ತೇನೆ ಎಲ್ಲಾ ಹೋಮ್ಗಳನ್ನು ನೀವು ಲೈವ್ ನೋಡ್ತೀರಾ ಪ್ರಸಾದ ಸ್ವರೂಪ ವಿಶೇಷವಾದಂತಹ ತ್ರಿಶೂಲ ಶೂಲಿನಿ ದುರ್ಗಾ ಹೋಮ ಶುಕ್ರವಾರ ಅಮಾವಾಸ್ಯೆ ಪರ್ವ ಕಾಲದಲ್ಲಿ ಅಭಿಮಂತ್ರಿತ ಶೂಲಿನಿ ದುರ್ಗಾ ಹೋಮದಲ್ಲಿ ಅಭಿಮಂತ್ರಿತ ತ್ರಿಶೂಲ ಹಾಗೂ ಐಕ್ಯಮತ್ಯ ಮಂತ್ರದಲ್ಲಿ ಅಭಿಮಂತ್ರದ ವಿಶೇಷವಾದಂತಹ ತಾಯತ ಎಲ್ಲ ಹೋಮಗಳ ಯಾಕೆಂದ್ರೆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ ಮಾಘಮಾಸ ಬಂತು ಅಂದ್ರೆ ಬರುತ್ತೆ ನಾಳೆ ಅಮಾವಾಸ್ಯೆ ಮುಗಿದ ನೆಕ್ಸ್ಟ್ ಡೇ ಮಾಘ ಮಾಘಮಾಸ ಸ್ಟಾರ್ಟ್ ಸೊ ಆದ್ರಿಂದ ಈ ಮಾಘಮಾಸದಲ್ಲಿ ನಿಮಗೆ ಅವಿವಾಹಿತರಿಗೆ ವಿವಾಹ ಸಿದ್ಧಿ ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಇದೆಲ್ಲ ಅನುಕೂಲ ಸಿದ್ಧಿ ಆಗಲಿ ಅನ್ನುವ ಕಾರಣಕ್ಕೋಸ್ಕರವಾಗಿ ಸ್ವಯಂವರ ಪಾರ್ವತಿ ಹೋಮ ದಾಂಪತ್ಯ ಜೀವನ ಯೋಗ ಸಿಗಬೇಕು ಅನ್ನುವಂತಹ ಉದ್ದೇಶದಿಂದ ಆಯ್ತಲ್ವಾ ನಾಳೆಯ ಈ ಒಂದು ವಿಶೇಷವಾದಂತಹ ಹೋಮಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡುವರು ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ ವಿಳಾಸಗಳನ್ನ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಸಮಯಾವಕಾಶದ ಕೊರತೆ ಏನಪ್ಪಾ ಅಂದ್ರೆ ನಾಳೆ ಬೆಳಗ್ಗೆನೆ ಹೋಮಗಳಿರ್ತಕ್ಕಂಥದಾದ್ರಿಂದ ಟೈಮ್ ಜಾಸ್ತಿ ಇಲ್ಲ ಸಮಯಾವಕಾಶ ಮುಯಿತು ನಾಳೆ ಕೆಲವರು ಏನ್ ಮಾಡ್ತಾರೆ ನಾಳೆ ಮಧ್ಯಾಹ್ನ ಫೋನ್ ಮಾಡ್ತಾರೆ ಆ ವಾಟ್ಸಪ್ ಮಾಡ್ತಾರೆ ನಾಳೆ ಬೆಳಗ್ಗೆ ಅರ್ಧ ಹೋಮ ಆದ್ಮೇಲೆ ತಿಳಿಸ್ತಾರೆ ಹೋಮ ಮುಗಿದ ಮೇಲೆ ತಿಳಿಸ್ತಾರೆ ಸೊ ಹಿಂಗೆಲ್ಲ ಆದಾಗ ಸ್ವಲ್ಪ ಕಷ್ಟ ಆಗತ್ತೆ ಸೊ ಅದರಿಂದ ಸ್ವಲ್ಪ ಬೇಗ ಬೇಗ ವಿವರಗಳು ವಿಚಾರಗಳು ತಿಳ್ಸ್ಕೊ ತಿಳ್ಕೊಳ್ಬೇಕು ಅನ್ನುವಂತ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೇನೆ ಅಷ್ಟೇನೆ ಸೊ ಅದರಿಂದ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಒಳ್ಳೇದಾಗಲಿ ನಾನು ನಾಳೆ ಬೆಳಗ್ಗೆ ಮತ್ತೆ ಪುನಃ ಲೈವ್ ಬರ್ತೇನೆ ದೀಕ್ಷಾ ತ್ರಿಶೂಲ ಪರ್ಸ್ನಲಿ ಕ್ಯಾರಿ ಮಾಡ್ಬೋದಾ ಖಂಡಿತ ಮಾಡ್ಬೋದು ಪರ್ಸ್ನಲ್ ಲೋನ್ ಆಗುತ್ತಾ ಗುರುಜಿ ಅದಕ್ಕೆ ಏನು ಮಾಡಬೇಕು ಹೇಳಿ ನೀವು ಪರ್ಸನಲ್ ಲೋನ್ ಬ್ಯಾಂಕ್ಗಳಲ್ಲಿ ವಿಚಾರಿಸಬೇಕು ಖಂಡಿತವಾಗುತ್ತೆ ಅದು ಈಗಂತೂ ಸಿಂಹರಾಶಿಯವ್ರಿಗೆ ಬೇಗ ಆಗುತ್ತೆ ಗುರುಬಲನೂ ಇದೆ ಷಷ್ಠ್ಯಾಧಿಪತಿಯ ಬಲ ಇದೆ ಸ್ವಲ್ಪ ಬೇಗ ಬೇಗ ಆಗುತ್ತೆ ಕೆಲಸ ಏನು ತೊಂದರೆ ಇಲ್ಲ ಆ ಓಕೆ ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ ನಾನು ಮತ್ತೆ ಪುನಃ ನಾಳೆ ಬೆಳಗ್ಗೆ ಲೈವ್ ಬರ್ತೇನೆ ಬಂದು ನಾನು ನಿಮಗೆಲ್ಲ ವಿವರಗಳನ್ನ ತಿಳಿಸ್ತೇನೆ ಅಂದ್ರೆ ಸಂಕಲ್ಪ ನಾಳೆ ಬೆಳಗ್ಗೆ ಆರೂವರೆಗೆ ಈಗ ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರೋ ಈಗ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಆರೂವರೆ ಒಳಗೆ ನಿಮಗೆ ನಮ್ಮ ಸಂಕಲ್ಪ ಸೇವಾ ಲೈವ್ ನೀವು ನೋಡಬಹುದು ನಿಮ್ಮ ಹೆಸರನ್ನ ನಾನೇ ಖುದ್ದು ಲೈವ್ ಅಲ್ಲಿ ಸಂಕಲ್ಪ ಮಾಡ್ತೇನೆ ಎಲ್ಲ ಯಾರ್ಯಾರು ಸಂಕಲ್ಪ ಸೇವೆ ಕೊಡ್ತಾರೋ ಅವ್ರೆಲ್ಲ ಹೆಸರು ನಾನೇ ಖುದ್ದು ಸಂಕಲ್ಪ ಮಾಡ್ತಾನೆ ಹತ್ತುವರೆಯಿಂದ ಲೈವ್ ಕಾರ್ಯಕ್ರಮ ಆರಂಭವಾಗುತ್ತೆ ಗಣಪತಿ ಪೂಜೆ ಪುಣ್ಯ ವಾಚನ ಕಲಶಾರಾಧನೆ ಯಂತ್ರ ಮಂಡಲಾರಾಧನೆ ಹೋಮ ಎಲ್ಲ ಇರ್ತದೆ ಹೋಮ ಎಲ್ಲ ಮುಗಿದ ಮೇಲೆ ನಿಮಗೆ ನಾಡಿದ್ದು ಅಂದ್ರೆ ಶನಿವಾರ ದಿವಸ ನಾವಿಲ್ಲಿಂದ ಪ್ರಸಾದಗಳನ್ನೆಲ್ಲ ಡಿಸ್ಪ್ಯಾಚ್ ಮಾಡ್ತೇವೆ ಭಾನುವಾರ ರಜೆ ಆದ್ರಿಂದ ಸೋಮವಾರದಿಂದ ಎಲ್ಲರಿಗೂ ಡಿಲಿವರಿ ಆಗ್ಲಿಕ್ಕೆ ಅಂದ್ರೆ ಬೆಂಗಳೂರಿನವರಿಗೆ ಸೋಮವಾರ ಡಿಲಿವರಿ ಆಗುತ್ತೆ ಸ್ವಲ್ಪ ದೂರ ದೂರ ಇರೋರಿಗೆ ಸ್ವಲ್ಪ ಒಂದೆರಡು ದಿನ ಲೇಟ್ ಆಗ್ಬೋದು ಬಟ್ ಖಂಡಿತವಾಗಿ ಡೆಲಿವರಿ ಅಂತೂ ಆಗತ್ತೆ ಆಯಿತಾ ಟ್ರ್ಯಾಕ್ ಮಾಡ್ಕೊಳ್ಬಹುದು ಪ್ರಸಾದದ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಎಲ್ಲೋ ಒಂದೊಂದು ಸಲ ಏನಾಗುತ್ತೆ ಅವ್ರದ್ದು ಅಡ್ರೆಸ್ ಸರಿ ಕೊಟ್ಟಿರಲ್ಲ ಅಥವಾ ಫೋನ್ ನಂಬರ್ ಮಿಸ್ಟೇಕ್ ಆಗುತ್ತೆ ಪಿನ್ ಕೋಡ್ ಎಜವಟ್ ಆಗುತ್ತೆ ಬೇರೆ ಏನೋ ಪ್ರಾಬ್ಲಮ್ ಆಗುತ್ತೆ ಅವ್ರ ರಿಟರ್ನ್ ಬಂದಿರುತ್ತೆ ಸೊ ನಾವು ಮತ್ತೆ ಪುನಃ ಕಳಿಸ್ಕೊಡ್ತೀವಿ ಏನು ನಾವು ಯಾರತ್ರೂ ಬೇಜಾರು ಮಾಡಿಕೊಡ್ರೆ ರಿಟರ್ನ್ ಬಂದಿದ್ದಕ್ಕೆ ನಾವು ಎಲ್ಲರಿಗೂ ಪುನಃ ರಿಟರ್ನ್ ವಾಪಸ್ ಕಳಿಸಿದೀವಿ ಪ್ರಸಾದನ ಎಲ್ಲರಿಗೂ ಸಹ ರಿಟರ್ನ್ ಬಂದವರೆಲ್ಲ ಫೋನ್ ಮಾಡಿ ಕೇಳಿದವ್ರಿಗೆಲ್ಲ ಟ್ರ್ಯಾಕ್ ಮಾಡಿ ಮತ್ತೆ ವಾಪಸ್ ಕಳಿಸಿದ್ದೀವಿ ಸೊ ಅದರಿಂದ ಏನು ಯೋಚನೆ ಮಾಡಬೇಡಿ ಖಂಡಿತವಾಗಿ ನಿಮ್ಮ ಪ್ರಸಾದಗಳು ತಲುಪಲಿದೆ ನಿಮಗೆ ಬೇಗ ಬೇಗ ಪ್ರಸಾದಗಳು ತಲುಪ್ತದೆ ಈ ಹಿಂದೇನೂ ಅಷ್ಟೇ ಈ ಬಾರಿ ಒಂದು ಸ್ವಲ್ಪ ಲೇಟ್ ಆಗಿತ್ತು ಆಫೀಸಲ್ಲಿ ಏನೋ ಸ್ವಲ್ಪ ಪ್ರಾಬ್ಲಮ್ಗಳಾಗಿದ್ದು ಈ ಸಲ ಅದೆಲ್ಲ ಸಾಲ್ವ್ ಮಾಡಿ ಸೆಂಟ್ರಲ್ ಪೋಸ್ಟ್ ಆಫೀಸ್ ಹೆಡ್ ಪೋಸ್ಟ್ ಇಂದನೇ ಎಲ್ಲ ಪೋಸ್ಟ್ ಮಾಡಿಸ್ತೀನಿ ಸೊ ಆದಷ್ಟು ಬೇಗ ನಿಮಗೆ ಪ್ರಸಾದ ಸಿಗುವಂತೆ ಬೆಂಗಳೂರಿನಲ್ಲೇ ಇರ್ತಕ್ಕಂಥವ್ರಿಗೆ ಸೋಮವಾರನೇ ಡಿಲಿವರಿ ಆಗುತ್ತೆ ಬೆಂಗಳೂರಿಂದ ಆಚೆ ಇರ್ತಕ್ಕಂಥವ್ರಿಗೆ ಮಂಗಳವಾರ ಬುಧವಾರ ಹಿಂಗೆ ಒಂದೆರಡು ದಿನದ ಒಳಗಡೆ ಖಂಡಿತವಾಗಿ ಡಿಲಿವರಿ ಆಗಿಬಿಡುತ್ತೆ ಯಾರಿಗೂ ಲೇಟ್ ಆಗಲ್ಲ ಏತಲ್ವಾ ಸೊ ಅದರಿಂದ ಎಲ್ಲಾ ಹೋಮಗಳ ಭಸ್ಮ ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದ ಒಂದು ತ್ರಿಶೂಲ ಹಾಗೂ ಅಭಿಮಂತ್ರಿತ ತಾಯಿತ ಇದನ್ನ ಇಟ್ಕೊಳಕೆ ನಿಮಗೆ ಈ ತ್ರಿಶೂಲ ಕೂಡ ಒಂದು ಬಾಕ್ಸ್ ಅಲ್ಲಿ ಹಾಕಿ ಕಳಿಸೋದ್ರಿಂದ ನಾವು ಬಾಕ್ಸ್ ನಲ್ಲಿ ಹಾಕಿ ಕಳಿಸೋದ್ರಿಂದ ಅದು ಕೂಡ ನೀವು ಆರಾಮಿ ಜೇಬಲ್ ಇಟ್ಕೊಂಡು ಕ್ಯಾರಿ ಮಾಡ್ಬೋದು ಪರ್ಸರ್ ಇಟ್ಕೊಂಡು ಕ್ಯಾರಿ ಮಾಡ್ಬೋದು ತುಂಬಾ ತೆಳ್ಳಗಿರ್ತದೆ ಈ ದೃಷ್ಟಿ ಮಾಟ ಮಂತ್ರ ಆದಿಗಳ ದೋಷಗಳ ಪರಿಹಾರಕ್ಕೋಸ್ಕರ ತುಂಬಾ ಅನುಕೂಲ ಒಂದು ಹದಿನೆಂಟು ದಿವಸ ನಿಮ್ಮ ಜೊತೆಗೆ ಇಟ್ಕೊಂಡ್ರಿ ಒಂದು ನಲ್ವತ್ತೆಂಟು ದಿವಸ ನಿಮ್ಮ ಜೊತೆಗೆ ಇಟ್ಕೊಳ್ಳಿ ಆಮೇಲೆ ದೇವ್ರ ಮೇಲೆ ಇಟ್ಕೊಂಡ್ರು ಆಗುತ್ತೆ ಕ್ಯಾರಿ ಮಾಡುವಂದ್ರೆ ಹೆಂಗಸರು ಮುಟ್ಟಾದ ಟೈಮಲ್ಲಿ ಮಾತ್ರ ಕ್ಯಾರಿ ಮಾಡಬೇಡಿ ಅಂತ ದೇವ್ರ ಮನೇಲೆ ಇರಲಿ ಅಂತ ಆ ಅದರ ನಂತರ ಅಥವಾ ಮುಂಚೆ ಯಾವಾಗಾದರೂ ತೊಂದರೆ ಇಲ್ಲ ಆ ಸೂಪರ್ ಆಗಿ ಆರಾಮಾಗಿ ರಕ್ಷಣೆ ಕೊಟ್ಕೊಂಡಿರತ್ತೆ ಖಂಡಿತವಾಗಿ ಕ್ಯಾರಿ ಮಾಡ್ಬೋದು ಆ ನೀವು ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಬೇಗ ನಿಮ್ಮ ಹೆಸರು ಗೋತ್ರ ನಕ್ಷತ್ರ ರಾಶಿ ವಿಳಾಸ ಎಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಲೈವಲ್ಲಿ ಮೆಸೇಜ್ ಸಂಕಲ್ಪ ಆಗುತ್ತೆ ಎಲ್ಲ ಹೂಮಲ್ಲಿ ಲೈವ್ ನೋಡ್ತಾರೆ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ಲಾಗತ್ತೆ ಆಯ್ತಲ್ವಾ ವಿಶೇಷವಾಗಿ ಈ ಬಾರಿಯ ತ್ರಿಶೂಲ ಪ್ರಸಾದಾದಿಗಳನ್ನೆಲ್ಲೋ ಸಹ ತೋರಿಸಿದ ಜೊತೆಗೆ ಒಂದು ತಾಯತು ಸಹ ಕೊಡ್ತಾ ಇರತಕ್ಕಂಥದ್ದು ಕೆಂಪು ಅಥವಾ ಅಥವಾ ಕುತ್ತಿಗೆಯಲ್ಲೋ ಧಾರಣೆಯನ್ನು ಮಾಡ್ಕೊಳ್ಳಿ ಯಾರು ನಿಮ್ಮ ಜೊತೆ ಜಗಳ ಮನಸ್ತಾಪ ಜೊತೆಗೆ ಬಹಳ ಕ್ಲೋಸ್ ಆಗಿ ಇರ್ಲಿ ಮೂವ್ ಆಗ್ಲಿ ಓಕೆನಾ ಸೊ ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಆರೂವರೆ ಒಳಗೆ ಸಂಕಲ್ಪ ಸೇವೆ ಆರಂಭವಾಗಲಿದೆ ಆಯ್ತಲ್ವಾ ಖಂಡಿತವಾಗಿ ಎಲ್ಲರೂ ಬೇಗ ಜಾಯಿನ್ ಆಗಲಿ ಒಳ್ಳೇದಾಗ್ಲಿ ಎಲ್ಲರಿಗೂ ಸಹ ಈಗ ಸಂಕಲ್ಪ ಸೇವಾ ಪ್ರಸಾದವನ್ನು ಸಹ ತೋರಿಸ್ತೇವೆ ನಾಳೆ ಬೆಳಗ್ಗೆ ಆರೂವರೆಗೆ ಮೀಟ್ ಮಾಡೋಣ ಲೋಕ ಸಮಸ್ತ ಭವಂತು ನಾರಾಯಣ ನಾರಾಯಣ ನಾರಾಯಣ